ಇಲ್ಲಂತೂ ಆ ಭಾಗ್ಯ, ಬಾನು, ಆ ಗುಂಡಜ್ಜಿ ಯಾರು ಬರಲ್ಲ. ಮುಂದೆ ಹೋಗಿ ಹೆಂಗಿದ್ರು ಇತ್ಲಿದೆ, ಹೋಗಿ ಹಿತ್ತಲಕ್ಕ ಕರಿಬೇಡ ಸಾಂಗ್ ಚೆನ್ನಾಗೈತೆ, ಅದಕ್ಕೆ ಹಿತ್ಲು ನುಡಿಕೊಂಡ್ ಬಂದೀನಿ. ಓಡೋಗಿ ಬೇಗ ರೀಲ್ಸ್ ಮಾಡ್ಬಿಡ್ಬೇಕಪ್ಪ. ಹಬ್ಬ ಇಲ್ಲಂತೂ ನನ್ ಗಂಡ ಬಾನು ಯಾರು ಬರಲ್ಲಪ್ಪ. ಇಲ್ಲಿ ರೀಲ್ಸ್ ಮಾಡ್ಬಿಡ್ಬೇಕು ಮೊದ್ಲು ನಾನು. ಆ ಈ ಗುಂಡಜ್ಜಿ ಎಲ್ಲಾರು ನೋಡಿದ್ರೆ ಆಮೇಲೆ ಆಡ್ಕೊಂತಾರ, ರೀಲ್ಸ್ ಮಾಡಕ್ ಹಿತ್ಲಿಗ್ ಹೋಗಿದ್ಲು, ರೀಲ್ಸ್ ಮಾಡಕ್ ಹಿತ್ಲಿಗ್ ಹೋಗಿದ್ಲು ಅಂತೇಳಿ. ಯಾರಿಗೂ ಗೊತ್ತಿಲ್ಲ ಇಲ್ಲಿ ಹಿತ್ಲಿಗ್ ಬಂದಿರೋದು, ಯಾರು ನೋಡಿಲ್ಲ ಅನ್ಕೊಂತೀನಿ. ಆದ್ರೂ ಬಕೆಟ್ ಬಾನು ನೋಡಿದ್ಲು, ಆದ್ರೂ ಸ್ವಲ್ಪ ಡೌಟ್ ಐತೆ. ನೋಡೋಣ ಆಕಿ ಎಲ್ಲ ಹೇಳ್ಕೊಂತಾಳೆ. ಅವಳು ಮೊದ್ಲೇ ಬಕೆಟು, ಅದಕ್ಕೆ ಬಕೆಟ್ ಬಾನು ಅಂತ ಇಟ್ಟಿರೋದು ಅವಳಿಗೆ. ಮೊದ್ಲು ಇಲ್ಲಿ ಫೋನ್ ಇಟ್ಟು ರೀಲ್ಸ್ ಮಾಡ್ಬಿಡ್ಬೇಕು. ಎಲ್ಲಾರು ಹಿತ್ಲ ಹತ್ರ ಮಾಡ್ಕೊಂಡಿದ್ದಾರೆ. ಹಿತ್ತಲಕ್ಕ ಕರಿಬೇಡ ಮಾಮ, ಬಲು ನಾಚಿಕೆ ಆಗುತ್ತೈತಿ. ಇವತ್ ನಾನು ಫುಲ್ ಸಾಂಗ್ ಆಡಿ ಡ್ಯಾನ್ಸ್ ಮಾಡ್ತೀನಪ್ಪ. ಹಿತ್ತಲಕ್ಕ ಕರಿಬೇಡ ಮಾಮ, ಬಲು ನಾಚಿಕೆ ಆಗುತ್ತೈತಿ. ಒಪ್ಪಿಕೊಂಡು ನಿಲ್ಲಬೇಡ ಮಾಮ, ಎದೆಗಾಬರಿ ಆಗುತ್ತೈತಿ. ಗಡ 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 ನಡಗಿಸಿ ಹೊಡಿ ನಿನ್ನ ನಡ. ಮರ ಮರ ಮರಿ ಸುರ ಸುಂದ್ರ ಡಾರ್ಲಿಂಗ, ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾ ಹೆಂಗ, ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡೋಣ ಡಾರ್ಲಿಂಗ. ತಟಗುಂ ತಡ್ಕಬೇಕು, ಆಮೇಲೆ ಹಿಡ್ಕಬೇಕು, ಮೊದಲು ಮಕ್ಕಳಾಗಬೇಕು, ಆಮೇಲೆ ಮದುವೆ ಆಗ್ಬೇಕು. ಹಿತ್ತಲಕ್ಕ ಕರಿಬೇಡ ಮಾಮ, ಬಲೆ ನಾಚಿಕೆ ಆಗುತ್ತೈತಿ.
ಭಾನು ಅಕ್ಕ, ನೀನ್ ಹೇಳಿದ್ ನಿಜ? ನನ್ನ ಹೆಂಡತಿ ಈ ಕಡೆ ಓಡ್ ಬಂದ್ಲಾ? ಅಯ್ಯೋ, ನಾನು ಏನು ಅಂದೇ ಇಲ್ಲ ಅಕ್ಕ ಆಕಿಗ. ಯಾಕ ಈಗ ಏನಂತ ಓಡ್ ಬಂದ್ಲಿ ಈ ಕಡೆಗ?
ಓ ಸೀನಾದು ಅಣ್ಣ, ನಿಮ್ಮ ವೈಫು ಇದ್ದಾರಲ್ಲ ಲಕ್ಷ್ಮೀದು ಅಕ್ಕ, ಅವರು ಯಾಕೋ ಮೊಬೈಲ್ ಹಿಡ್ಕೊಂಡು ಏನೋ ಮಾತಾಡಿಕೊಂತ ಓಡಿ ಓಡಿ ಬಂದ್ರು. ಏನು ಇರಬಹುದು, ನನಗೂ ಅರ್ಥ ಆಗಿಲ್ಲ. ಅದಕ್ಕೆ ಗುಂಡುದು ಅಕ್ಕನ ಕರ್ಕೊಂಡ್ ಬಂದೆ.
ಇವಾಗ ನೋಡಿದ್ರೆ ಕೋಪ ಮಾಡ್ಕೊಂಡು ಓಡ್ ಬಂದ್ಲು ಅಂತಂದ್ರೆ ಈಕೆ ನೋಡಿದ್ರೆ ಫೋನ್ ಇಟ್ಕೊಂಡು ಏನೋ ಮಾಡಕತ್ತಾಳ. ಏನ್ ಮಾಡ್ತಾಳ ಇಲ್ಲೇ ನಿಂತ್ಕೊಂಡು ನೋಡೋಣ.
ಅಯ್ಯೋ ಸೀನಾದು ಅಣ್ಣ, ನೀವು ಬಲೆ ನಾಚಿಕೆ ಆಗುತ್ತೈತಿ. ಅವರು ಹೀಗೆ ಓಡಿ ಬಂದ್ರಲ್ಲ, ಏನಾಯ್ತು? ಮನೆಯಲ್ಲಿ ಏನಾದ್ರೂ ಜಗಳ ಮಾಡ್ಕೊಂಡಿದ್ದೀರಾ ನೀವು? ಮಾವ ಮಾವ, ಮೊದಲು ಹಿಡ್ಕೋಬೇಕು, ಆಮೇಲೆ ತಪ್ಕೋಬೇಕು, ಮೊದಲು ಮದುವೆ ಆಗ್ಬೇಕು, ಸಾರಿ ಮೊದಲು ಮಕ್ಕಳಾಗಬೇಕು, ಆಮೇಲೆ ಮದುವೆ ಆಗ್ಬೇಕು. ಮಾವ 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 ಮಾವ. ಅಯ್ಯೋ ಸೀನಾ, ನಾನು ಅದನ್ನೇ ಕೇಳೋಣ ಅನ್ಕೊಂಡೆ ನೋಡ. ನೀ ಏನಾರ ಅಂದೇನ ಲಕ್ಷ್ಮಿಗ? ಏನಾರ ಮಾತಾಡಿಸ್ತೇನೆ, ಏನಾರ ಬೈದೇನ ಆಕಿಗ? ಲೋ ಪಾಪ ಕಣೋ, ನಮ್ಮ ಊರಾಗ ಲಕ್ಷ್ಮಕ್ಕ ಲಕ್ಷ್ಮಿ ಅಂತ ಚೆನ್ನಾಗ್ ಬೇಸ್ ಎಲ್ಲಾರ ಜೊತೆ ಮಾತಾಡ್ಕೊಂಡಿರ್ತಿದ್ಲು. ನೀ ಏನಾರ ಅಂದೇನ್ಲ ಹೆಂಗ್ಲ ಪಾಪ?
ಗುಂಡಕಯ್ಯ, ಆ ಕಡೆ ತಿರುಗ್ ನೋಡು, ಆ ಲೌಡಿನ ಯಾವ ತರ ಮಾಡಾಕತ್ತಾಳ ಅಂತೇಳಿ. ನಾನು ಯಾಕೆ ಅದಕ್ಕೆ ಆ ಮುಂಡೆ ಬುಯ್ಯಕ್ ಹೋಗ್ಲಿ? ಒಳ್ಳೆ ಹುಚ್ಚುಚ್ಚರಂಗ ಫೋನ್ ನೋಡ್ಕೊಂಡು ಫೋನಾಗ ರೀಲ್ಸ್ ಮಾಡಕ ಇತ್ಲು ಓಡ್ ಬಂದಾಳ.
ಸೀನಾದು ಅಣ್ಣ, ಈಗಲೇ ಕರಿಬೇಡಿ ಲಕ್ಷ್ಮಿದು ಅಕ್ಕನ. ಅವತ್ತು ಗುಂಡದು ಅಕ್ಕ ಡ್ಯಾನ್ಸ್ ಮಾಡಕತ್ತಿದ್ರು, ಇವತ್ತು ಲಕ್ಷ್ಮಿದು ಅಕ್ಕ ಮಾಡಕತ್ತಾರ. ನೋಡೋಣ ಯಾವ ಸಾಂಗ್ ಯಾವ ಡ್ಯಾನ್ಸ್ ಆಡಕತ್ತಾರ ಅಂತೇಳಿ. ಸೀನು ಅದು ಅಣ್ಣ, ನೀವು ಆಕೆನ ಕೂಗ್ಬೇಡಿ ಅಣ್ಣ. ಲೇ ಬಕೆಟ್ ಬಾನು, ಅವನೇನಾದ್ರೂ ನಿನ್ ಕೇಳಿದ್ನೇನೆ ಗುಂಡಕ್ಕ ಡ್ಯಾನ್ಸ್ ಆಡ್ತಿದ್ರ, ರೀಲ್ಸ್ ಆಡ್ತೀರಾ ಅಂತೇಳಿ? ಎದಕ್ಕೆ ಹೇಳ್ತೀಯಾ? ಎಲ್ಲೇ ಹೋದ್ರು ನನ್ನ ಮಾನ ಮರ್ಯಾದೆ ತೆಗೆಯಕ್ಕೆ ಉಟ್ಬಿಟ್ಟಿದ್ಯಲ್ಲ, ಮಿಂಡ್ರು ಕೊಡ್ತಾಳೆ ನೀನು. ಗುಂಡದು ಅಕ್ಕ, ಆದ್ರೂ ಅವತ್ತು ನೀವು ರೀಲ್ಸ್ ಮಾಡ್ತಾ ಇದ್ರಲ್ಲ, ಅವನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏ ಕರಿಮಣಿ ಮಾಲೀಕ ಹುಲ್ಲ. ಸೂಪರ್ ಸೂಪರ್, ನಿಮ್ದಕ್ಕ ಡ್ಯಾನ್ಸ್ ಸೂಪರ್. ಇವತ್ತು ಲಕ್ಷ್ಮಿದು ಅಕ್ಕ ರೀಲ್ಸ್ ಮಾಡ್ತಾ ಇದ್ದಾರೆ. ಇವತ್ತು ಹಾಕಿದ್ದು ರೀಲ್ಸ್ ನೋಡೋ ಬಗ್ಗೆ ನಮ್ಗೆ ಬಂದಿದೆ. ತಿರುಗಿ ನೋಡೋಣ ಬಾ, ಯಾವ ತರ ಡ್ಯಾನ್ಸ್ ಮಾಡ್ತಾರ, ಯಾವ ತರ ರೀಲ್ಸ್ ಮಾಡ್ತಾರ ಅಂತ ಹೇಳಿ. ಹಿತ್ತಲ ಕರಿಬೇಡ ಮಾಮ, ಬಲು ನಾಚಿಕೆ ಆಗುತ್ತೈತಿ. ಮ್ಯೂಸಿಕ್ ಮ್ಯೂಸಿಕ್. ಬೇಡ ಮಾಮ, ಬಲು ನಾಚಿಕೆ. ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು. ಮಾವ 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 ಮಾವ.
ಏನೇ ಎಂತ ಗತಿಗೆಟ್ಟಿದ್ಯಾ ನೀನು? ಇನ್ನ ಮಾವ ಗೀವ ಅನ್ಕೊಂಡು ಮಾವು ನಿನ್ನ ಬಿಟ್ಟಿಲ್ಲೇನ ನೀನು? ಯಾವ ಮಾವನೇ ನಿನ್ಗೆ ಬೇಕಾಗಿರೋದು?
ಯಪ್ಪ, ಹೆಂಗ್ ಬಿಟ್ಟಪ್ಪ ನನ್ ಗಂಡ ಬಂತು. ನಾನು ಹೇಳ್ಕೊಂಡೇ ಇದ್ದಿಲ್ಲಲ್ಲ ಇತ್ತಂಗ. ನಾನು ಇಲ್ಲಿ ಹೋಗ್ತಿರೋ ವಿಚಾರ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡೆ. ಯಾರಪ್ಪ ಹೇಳಿದ್ದು ಈ ತರ ಬಂದು ಬೆನ್ಗೆ ಹಿಂಗ್ ಗುದ್ಬಿಟ್ಟ?
ಏನೇ ಕಟ್ಕೊಂಡ್ ಗಂಡ ಇಲ್ಲಿರ್ಬೇಕಾದ್ರೆ ಯಾವನ ಮಾವ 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 ಅಂತ ನುಲಿಯಕತ್ತಿದ್ಯಾ? ಯಾವ ಸೀಮೆ ಮಾವನೇ ನಿನ್ನ ಮದ್ವೆ ಆಗಲ್ಲ ಅಂತ ಅಂದ್ಮೇಲೆ ತಾನೇ ಅವನ ಅಣ್ಣನಾಗಿ ನಾನು ನಿನ್ನ ಮದ್ವೆ ಆಗಿದ್ದು. ಮಾವ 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 ಅಂತೆ. ಓಹೋ, ಎಂತ ಮಾತಾಡ್ತೀಯ? ಎಂತ ಕಿತ್ತೋದ್ ಲೌಡಿ ಆಗಿದ್ಯಾ ನೀನು? ಯಾವನ್ನ ನೆನ್ಸ್ಕೊಂಡು ರೀಲ್ಸ್ ಮಾಡಕ್ ಬಂದಿದ್ಯಾ? ಅದು ಈ ಹಿತ್ಲು ಕಡೆಗ. ನೀನ್ ಈ ತರ ಅಂತ ಅನ್ಕೊಂಡಿದ್ದಿಲ್ಲ ಕಣೇ. ನನ್ನ ನೆಮ್ಮದಿನೇ ಹಾಳು ಮಾಡ್ಬಿಟ್ಟಲ್ಲಿ ತೊಡ್ಗಾಲಿ.
ಅವನ್ ಮಾವ ಆದ್ರೆ ನೀವೇನ್ರಿ ಆಗ್ತೀರಾ? ನಾನ್ ನಿಮ್ಮನ್ನ ನೆನ್ಸ್ಕೊಂಡೆ ಸಾಂಗ್ ಹೇಳ್ತಿರೋದು. ಈ ತರ ಸಾಂಗ್ ಹೇಳಿದ್ರ ನಂಗೆ ಯೂಟ್ಯೂಬ್ ಆಗ ಇನ್ಸ್ಟಾಗ್ರಾಮ್ ಆಗ ರೀಲ್ಸ್ ಮಾಡ್ತೀವಿ ನಾವು. ರೀಲ್ಸ್ ಮಾಡಿ ಹಾಕಿದ್ರೆ ನಂಗ ಯೂಟ್ಯೂಬ್ ಇಂದಾನು ಒಳ್ಳೆ ಆಫರ್ ಬರುತ್ತೆ, ಇನ್ಸ್ಟಾಗ್ರಾಮ್ ಇಂದಾನು ಒಳ್ಳೆ ಆಫರ್ ಬರುತ್ತೆ. ಯೂಟ್ಯೂಬ್ ಅಲ್ಲಿ ಸಿಲ್ವರ್ ಬಟನ್ ತಗೊಂಡಿದ್ದಾರೆ ಗೊತ್ತಾ ಪ್ರತಿಯೊಬ್ರು? ಆ ಗುಂಡಜ್ಜಿ ಅಂತ ಹೇಳಿ ಸಿಲ್ವರ್ ಬಟನ್ ತಗೊಂಡಿದ್ದಾಳೆ. ನಂಗೂ ಸಿಲ್ವರ್ ಬಟನ್ ಬೇಕು, ಅದಕ್ಕೆ ನಾನು ಈ ತರ ರೀಲ್ಸ್ ಮಾಡ್ತಿರೋದು. ಏನ್ ಗುಂಡದು ಅಕ್ಕ ನಾವು ನೋಡ್ತಾ ಇರೋದು? ಈ ಸೀನಪ್ಪ ನೋಡಿ, ಲಕ್ಷ್ಮಿದು ಅಕ್ಕಗೆ ಹೇಗೆ ಒದ್ಬಿಟ್ರು ಅಂತ ಹೇಳಿ. ನನ್ನ ಕೈಯಾಗ ನಂಬಕ್ಕೆ ಆಗ್ತಾ ಇಲ್ಲ ಯಪ್ಪ. ನೋಡ್ದೇನೆ ಮನು, ನನಗ ಸಿಲ್ವರ್ ಬಟನ್ ಬಂದಿದೆ ಅಂತೇಳಿ, ಆಕೆಗೂ ಸಿಲ್ವರ್ ಬಟನ್ ಬರ್ಲಿ ಅಂತೇಳಿ ಯಾವ ತರ ರೀಲ್ಸ್ ಮಾಡ್ತಿದ್ದಾಳೆ. ಒಬ್ರು ನೋಡಿದ್ರೆ ಒಬ್ರು ಹೀಗೆ ಹೊಟ್ಟೆ ಉರ್ಕೊಳ್ಳೋದು. ನನ್ಗೆ ಇವಾಗಲೇ ಅರ್ಥ ಆಗ್ತಿದೆ ಕಣೆ.
ಮನೆ ಬಾರೆ ಲೌಡಿ, ನಿನ್ಗೈತೆ ಬಾರೆ ಮನೆಗೆ.
ಲೇ ಬಕೆಟ್ ಬಾನು, ಇದೆಲ್ಲ ನಿಂದೆ ಪ್ಲಾನು ಅಂತ ಗೊತ್ತು ಕಣೆ. ನಿನ್ನನ್ ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ. ಅಯ್ಯೋ ಲಕ್ಷ್ಮಿದು ಅಕ್ಕ, ನಾವು ನಿನ್ನ ರೀಲ್ಸ್ ಮಾಡ್ತಾ ಇದ್ದೀರಾ ಅಂದುಕೊಂಡಿದ್ದಿಲ್ಲ ನಾವು. ನಾನೆಲ್ಲೋ ನೀವು ಈ ಕಡೆ ಓಡ್ ಬರ್ತಾ ಇದ್ರಲ್ಲ, ಗಂಡನ್ ಜೊತೆ ಸದಸ್ಯನದು ಅಪ್ಪ ಅಣ್ಣದ ಜೊತೆ ನೀವು ಜಗಳ ಮಾಡ್ಕೊಂಡು ಬಂದ್ರಿ ಅನ್ಕೊಂಡೆ. ಆದ್ರೆ ನೀವು ಇಲ್ಲಿ ಹಿತ್ತಲಕ್ಕ ಕರಿಬೇಡ ಮಮ್ಮ ಅಂತ ಹೇಳಿ ರೀಲ್ಸ್ ಮಾಡಕತ್ತೀರಲ್ಲ. ನಂಗಂತೂ ಒಂದು ಅರ್ಥ ಆಗುತ್ತಿಲ್ಲ ಲಕ್ಷ್ಮಿದು ಅಕ್ಕ. ಲೇ ಬಕೆಟ್ ಬಾನು, ನಿನ್ನನ್ ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ. ನನ್ಗೆ ಹೇಗೆ ಒದಿಸಿದ್ಯಾ ಹಾಗೆ ನಿನ್ ಗಂಡನು ನಿನ್ನ ರೋಡಲ್ಲಿ ಹಾಕಿ ಒದಿಬೇಕು. ಆ ತರ ಮಾಡಿಲ್ಲ ಅಂದ್ರೆ ಹೆಸ್ರು ಲಕ್ಷ್ಮಿನೇ ಅಲ್ಲ ಕಣೆ. ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.